ಸರ್ಕಾರ ಹೇಳ್ತಿದೆ ಏನು ಹಾಲಿನ ರೇಟ್ ಜಾಸ್ತಿ ಆಗಿದೆ, ಇದು ನೇರವಾಗಿ ರೈತರಿಗೆ ಹೋಗುತ್ತೆ.
ಈಗ ಕಳೆದ ಬಾರಿನೂ ಹಂಗೆ ಹೇಳಿದ್ರಲ್ಲ, ಇವರು ರೈತರ ಹಿತಾಸಕ್ತಿ ಅಷ್ಟಿದ್ದರೆ ಸರ್ಕಾರ ಕೊಡಬೇಕಾಗಿರುವಂಥ, ಟ್ರೆಜರಿಯಿಂದ ಕೊಡಬೇಕಾಗಿರುವಂಥ ಗೌರವಧನ ಯಾಕೆ ಕೊಡ್ತಾಯಿಲ್ಲ?
ಸಹಾಯ.
ಅದು ಕೊಟ್ಬಿಟ್ರೆ ಬೆಲೆ ಏರಿಕೆ ಪ್ರಶ್ನೆನೇ ಬರೋದಿಲ್ಲ. ಆದ್ದರಿಂದ ಇವತ್ತು ತಮ್ಮ ಆರ್ಥಿಕ ದಿವಾಳಿತನನ್ನು ಮುಚ್ಚಿಕೊಳ್ಳಲು, ಮತ್ತೆ ಹೇಳ್ತೀನಿ, ಮುಚ್ಚಿಕೊಳ್ಳಲು ಈ ದರವನ್ನು ಏರಿಸಿ ಅದನ್ನು ರೈತರಿಗೆ ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಅದು ಪೂರ್ಣ ಪ್ರಮಾಣದಲ್ಲಿ ರೈತರು ಕೂಡ ಮುಟ್ಟೋದಿಲ್ಲ.
ಮತ್ತು S.T. Somashekhar ಮತ್ತು ಹೆಬ್ಬಾರ್ ಅವರು ಇನ್ನು ಕೆಲವೇ ದಿನಗಳಲ್ಲಿ ಉಚ್ಚಾಟನೆ ಆಗ್ತಾರೆ, ಅವರು ಕೂಡ ಪಕ್ಷದಿಂದ ಅಂತ ಛಲವಾದಿ ನಾರಾಯಣ ಸ್ವಾಮಿ.
ನಾನು ಅದರ ಬಗ್ಗೆ ಏನೂ ಕಮೆಂಟ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಉತ್ತರ ಕೊಡ್ತಾರೆ, ಅದಕ್ಕೆ ಶಿಸ್ತು ಸಮಿತಿ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ.
ಸರ್, Yatnal ಅವರು ಉಚ್ಚಾಟನೆಯ ಬಳಿಕ ಒಂಥರ ಪಾರ್ಟಿ ಒಳಗೂ ಕೂಡ ಶೋಕ ಆವರಿಸ್ದಂಗಾಗಿದೆ, ಕಾರ್ಯಕರ್ತರು ಬೇಸರದಲ್ಲಿದ್ದಾರೆ, ಒಂದಿಷ್ಟು ನಾಯಕರುಗಳು ಕೂಡ ಬೇಸರದಲ್ಲಿದ್ದಾರೆ.
ಇವೆಲ್ಲವೂ ಕೂಡ ಇವೆಲ್ಲ ಈಗಾಗಲೇ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ದೇನೆ, ಮತ್ತು ಕಮೆಂಟ್ ಮಾಡೋಕ್ಕೆ ಇಚ್ಛೆಪಡೋದಿಲ್ಲ. ಕಾದು ನೋಡೋಣ.
ಸರ್ಕಾರ ಹೇಳ್ತಿದೆ ಏನು ಹಾಲಿನ ರೇಟ್ ಜಾಸ್ತಿ ಆಗಿದೆ, ಇದು ನೇರವಾಗಿ ರೈತರಿಗೆ ಹೋಗುತ್ತೆ.
ಈಗ ಕಳೆದ ಬಾರಿನೂ ಹಂಗೆ ಹೇಳಿದ್ರಲ್ಲ, ಇವರು ರೈತರ ಹಿತಾಸಕ್ತಿ ಅಷ್ಟಿದ್ದರೆ ಸರ್ಕಾರ ಕೊಡಬೇಕಾಗಿರುವಂಥ, ಟ್ರೆಜರಿಯಿಂದ ಕೊಡಬೇಕಾಗಿರುವಂಥ ಗೌರವಧನ ಯಾಕೆ ಕೊಡ್ತಾಯಿಲ್ಲ?
ಸಹಾಯ.
ಅದು ಕೊಟ್ಬಿಟ್ರೆ ಬೆಲೆ ಏರಿಕೆ ಪ್ರಶ್ನೆನೇ ಬರೋದಿಲ್ಲ. ಆದ್ದರಿಂದ ಇವತ್ತು ತಮ್ಮ ಆರ್ಥಿಕ ದಿವಾಳಿತನನ್ನು ಮುಚ್ಚಿಕೊಳ್ಳಲು, ಮತ್ತೆ ಹೇಳ್ತೀನಿ, ಮುಚ್ಚಿಕೊಳ್ಳಲು ಈ ದರವನ್ನು ಏರಿಸಿ ಅದನ್ನು ರೈತರಿಗೆ ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಅದು ಪೂರ್ಣ ಪ್ರಮಾಣದಲ್ಲಿ ರೈತರು ಕೂಡ ಮುಟ್ಟೋದಿಲ್ಲ.
ಮತ್ತು S.T. Somashekhar ಮತ್ತು ಹೆಬ್ಬಾರ್ ಅವರು ಇನ್ನು ಕೆಲವೇ ದಿನಗಳಲ್ಲಿ ಉಚ್ಚಾಟನೆ ಆಗ್ತಾರೆ, ಅವರು ಕೂಡ ಪಕ್ಷದಿಂದ ಅಂತ ಛಲವಾದಿ ನಾರಾಯಣ ಸ್ವಾಮಿ.
ನಾನು ಅದರ ಬಗ್ಗೆ ಏನೂ ಕಮೆಂಟ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಉತ್ತರ ಕೊಡ್ತಾರೆ, ಅದಕ್ಕೆ ಶಿಸ್ತು ಸಮಿತಿ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ.
ಸರ್, Yatnal ಅವರು ಉಚ್ಚಾಟನೆಯ ಬಳಿಕ ಒಂಥರ ಪಾರ್ಟಿ ಒಳಗೂ ಕೂಡ ಶೋಕ ಆವರಿಸ್ದಂಗಾಗಿದೆ, ಕಾರ್ಯಕರ್ತರು ಬೇಸರದಲ್ಲಿದ್ದಾರೆ, ಒಂದಿಷ್ಟು ನಾಯಕರುಗಳು ಕೂಡ ಬೇಸರದಲ್ಲಿದ್ದಾರೆ.
ಇವೆಲ್ಲವೂ ಕೂಡ ಇವೆಲ್ಲ ಈಗಾಗಲೇ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ದೇನೆ, ಮತ್ತು ಕಮೆಂಟ್ ಮಾಡೋಕ್ಕೆ ಇಚ್ಛೆಪಡೋದಿಲ್ಲ. ಕಾದು ನೋಡೋಣ.